ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪೂಜೆ ಸಮಯದಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದು ಅವರನ್ನು ಸಂತುಷ್ಟಗೊಳಿಸೋದಕ್ಕೆ. ದೇವರಿಗೆ ನೀವು ನೈವೇದ್ಯ ಅರ್ಪಿಸುವಾಗ ಗಂಟೆಯನ್ನು ಬಾರಿಸಬೇಕು ಅಂತ ನಿಯಮ ಇದೆ. ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆಯನ್ನು ಯಾಕೆ ಬಾರಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸನಾತನ ಧರ್ಮದಲ್ಲಿ ನಡೆಸ್ಕೊಂಡು ಬರುವ ಪೂಜೆ ಪುನಸ್ಕಾರಗಳು ತುಂಬಾ ವಿಶೇಷ ಮತ್ತು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ದೇವರ ಪೂಜೆ ಮಾಡುವ ಸಮಯದಲ್ಲಿ ವಿವಿಧ ರೀತಿಯ ನಿಯಮಗಳನ್ನು, ವಿಧಿವಿಧಾನಗಳನ್ನು ಅನುಸರಿಸಲಾಗುತ್ತೆ. ಉದಾಹರಣೆಗೆ ದೇವರಿಗೆ ಬೆಳಗುವ ದೀಪ, ದೇವರಿಗೆ ಮಾಡುವ ಆರತಿ, ದೇವರಿಗೆ ಹೂವನ್ನು ಅರ್ಪಿಸುವ ವಿಧಾನ, ನೈವೇದ್ಯವನ್ನು ಅರ್ಪಿಸುವ ವಿಧಾನ, ಹೀಗೆ ಸಾಕಷ್ಟು ಸಂಪ್ರದಾಯಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಅದೇ ರೀತಿ ದೇವರಿಗೆ ಗಂಟೆಯನ್ನು ಬಾರಿಸುವುದಕ್ಕೂ ಅದರದ್ದೇ ಆದ ವಿಧಾನ, ನಿಯಮಗಳು ಸಹ ಇದೆ. ಶಾಸ್ತ್ರಗಳಲ್ಲಿನ ಉಲ್ಲೇಖದ ಪ್ರಕಾರ ಪೂಜೆ ಸಮಯದಲ್ಲಿ ದೇವರನ್ನ ಜಾಗೃತಗೊಳಿಸುವುದಕ್ಕಾಗಿ ಗಂಟೆಯನ್ನು ಬಾರಿಸಲಾಗುತ್ತೆ. ಈ ಕಾರಣಕ್ಕಾಗಿ ಇತರೆ ಎಲ್ಲ ರೀತಿಯ ಪೂಜೆ ವಿಧಿವಿಧಾನಗಳಂತೆ ಗಂಟೆಯನ್ನು ಬಾರಿಸೋದು ಕೂಡ ಮುಖ್ಯವಾಗುತ್ತೆ. ಪೂಜೆ ಮಾಡುವಾಗ ಗಂಟೆ ಬಾರಿಸೋದ್ರಲ್ಲೂ ನಾವು ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆ ನಿಯಮಗಳು ಯಾವುದು ಅಂತ ತಿಳ್ಕೊಳ್ಳೋಣ. ಗಾಳಿಯಲ್ಲಿನ 5 ಸತ್ವಗಳು ಅಥವಾ ತತ್ವಗಳು ಯಾವುದು ಅಂತ ನೋಡೋಣ. ಗಾಳಿ ಅಥವಾ ವಾಯುವಿನಲ್ಲಿ ಮುಖ್ಯವಾಗಿ 5 ತತ್ವಗಳು ಅಡಗಿರುತ್ತೆ. ಈ 5 ತತ್ವಗಳೆಂದರೆ ವ್ಯಾನವಾಯು, ಉದಾನವಾಯು, ಸಮಾನವಾಯು, ಅಪಾನವಾಯು ಮತ್ತು ಪ್ರಾಣವಾಯುಗಳು. ಗಾಳಿಯಲ್ಲಿನ ಈ 5 ತತ್ವಗಳಿಗೂ ದೇವರಿಗೆ ಗಂಟೆ ಬಾರಿಸುವುದಕ್ಕೂ ಏನು ಸಂಬಂಧ ಅಂತ ಕೇಳ್ಬೋದು. ಸಾಮಾನ್ಯವಾಗಿ ದೇವರ ಪೂಜೆಯನ್ನ ಮಾಡಿದ ಬಳಿಕ ಕಡ್ಡಾಯವಾಗಿ ನೈವೇದ್ಯವನ್ನು ಅರ್ಪಿಸ್ತೀವಿ. ದೇವರಿಗೆ ನೀವು ನೈವೇದ್ಯವನ್ನು ಅರ್ಪಿಸುವಾಗ ಗಾಳಿಯ ಈ 5 ತತ್ವಗಳನ್ನು ಮನಸ್ಸಿನಲ್ಲಿ ನೆನೆದು 5 ಬಾರಿ ಗಂಟೆ ಬಾರಿಸಿ ನಂತರ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ 5 ಬಾರಿ ಗಂಟೆಯನ್ನು ಬಾರಿಸೋದ್ರಿಂದ ದೇವರನ್ನು ಮತ್ತು ಗಾಳಿಯ ಅಂಶವನ್ನು ಜಾಗರೂತಗೊಳಿಸಿದಂತಾಗುತ್ತೆ. ಇದರರ್ಥ ನೀವು ನೈವೇದ್ಯವನ್ನು ಸ್ವೀಕರಿಸಲು ದೇವರನ್ನು ಆಹ್ವಾನಿಸುತ್ತಿದ್ದೀರಿ ಎಂಬುದು. ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಕಾರಣವೂ ಸಹ ಇದೆ. ಅದೇನು ಅಂತ ಹೇಳಿದ್ರೆ, ನೈವೇದ್ಯ ಅರ್ಪಿಸುವಾಗ 5 ಬಾರಿ ಗಂಟೆಯನ್ನು ಬಾರಿಸಿದ್ರೆ ನೈವೇದ್ಯದ ಸುಗಂಧ ಏನಿದೆ ಅದು ಗಾಳಿಯ ಮೂಲಕ ದೇವರನ್ನ ತಲುಪುತ್ತೆ ಎಂಬ ನಂಬಿಕೆನೂ ಸಹ ಇದೆ. ಇದರಿಂದ ಅವರು ನೈವೇದ್ಯದ ಮೇಲೆ ಪ್ರಭಾವಿತರಾಗಿ ನಾವು ನೀಡಿದ ನೈವೇದ್ಯವನ್ನು ಸಂತೋಷದಿಂದ ದೇವರು ಸ್ವೀಕಾರವನ್ನು ಮಾಡ್ತಾರೆ. ನೀವು ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಗಂಟೆಯನ್ನು ಬಾರಿಸಿ ನೈವೇದ್ಯವನ್ನು ಅರ್ಪಿಸುತ್ತಿಲ್ಲವಾದರೆ ಇಂದಿನಿಂದಾದರೂ ಸಹ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಗಂಟೆಯನ್ನು ಬಾರಿಸಿ ನಂತರ ನೈವೇದ್ಯವನ್ನು ಅರ್ಪಿಸಬೇಕು. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವರಿಗೂ ಅವರಿಗೆ ಪ್ರಿಯವಾದ ವಸ್ತುಗಳನ್ನೇ ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು ಅಂತ ನಂಬಿಕೆನೂ ಸಹ ಇದೆ. ಆದರೆ ಯಾವ ದೇವರಿಗೆ ಯಾವ ನೈವೇದ್ಯಗಳು ಅರ್ಪಿಸುವುದು ಶ್ರೇಷ್ಠ ಅನ್ನೋದು ತಿಳಿದಿರೋದಿಲ್ಲ. ಶಿವನಿಗೆ ನೈವೇದ್ಯ ರೂಪದಲ್ಲಿ ಖರ್ಜೂರ ಮತ್ತು ಕಲ್ಲು ಸಕ್ಕರೆ ಇಟ್ಟರೆ ತುಂಬ ವಿಶೇಷ. ಆದರೆ ಶಿವನಿಗೆ ನೈವೇದ್ಯಕ್ಕಿಂತಲೂ ನೀರು, ಹಾಲು, ಜೇನುತುಪ್ಪ, ಕಲ್ಲು ಸಕ್ಕರೆ, ಖರ್ಜೂರ, ಎಳನೀರು, ಮೊಸರು, ತುಪ್ಪ ಈ ಯಾವುದೇ ವಸ್ತುಗಳಿಂದ ಅಭಿಷೇಕ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಶಿವನು ಅಭಿಷೇಕ ಪ್ರಿಯನಾಗಿರುವ ಹಿನ್ನೆಲೆಯಲ್ಲಿ ಆತನಿಗೆ ಯಾವುದೇ ಅಭಿಷೇಕ ಮಾಡಿದ್ರೂ ಆತ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿ ಒಳ್ಳೆಯದು ಮಾಡ್ತಾನೆ ಅಂತ ನಂಬಿಕೆನೂ ಸಹ ಇದೆ. ಗೌರಿ ದೇವಿಗೆ ಪೊಂಗಲ್, ಲಕ್ಷ್ಮೀ ದೇವಿಗೆ ಕೋಸಂಬರಿಯನ್ನು ಅರ್ಪಿಸಬೇಕು. ವಿಷ್ಣು ಮೂರ್ತಿಗೆ ಚಿತ್ರಾನ್ನ ಬಲು ಪ್ರಿಯ. ಲಲಿತಾ ದೇವಿಗೆ ಅನ್ನದ ಕ್ಷೀರವನ್ನು ಅರ್ಪಿಸಬೇಕು. ಗಣೇಶನಿಗೆ ಮೋದಕ, ರವೆ ಉಂಡೆ, ಕಡುಬು, ಲಡ್ಡು ಇಷ್ಟ. ಇವನ್ನ ನೈವೇದ್ಯಕ್ಕೆ ಇಟ್ಟರೆ ಸಕಲ ಕಷ್ಟಗಳನ್ನು ನಿವಾರಿಸಿ ಸಕಲ ಸೌಭಾಗ್ಯಗಳನ್ನು ಸಹ ಕರುಣಿಸ್ತಾನೆ. ಚಂದ್ರನಿಗೆ ಅಕ್ಕಿಯ ಕ್ಷೀರ ಹಾಗೂ ಸೂರ್ಯನಿಗೆ ಪಾಯಸವನ್ನು ನೈವೇದ್ಯವಾಗಿ ಮಾಡಬೇಕು. ಪ್ರತಿ ದೇವರಿಗೂ ಹೂವು ಹಾಗೂ ದೀಪವೆಂದರೆ ಅತ್ಯಂತ ಪ್ರಿಯಕರ. ಲಲಿತಾದೇವಿಗೆ ದಾಳಿಂಬೆ ಕಾಳು, ಜೇನುತುಪ್ಪ ಕಲಸಿ ನೈವೇದ್ಯ ಮಾಡಿದರೆ ಅದೃಷ್ಟ ನಮಗೆ ಒಲಿದು ಬರುತ್ತೆ ಅಂತ ನಂಬಿಕೆ ಇದೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.